ಮಳೆ ಹನಿ ಬೀಳ್ತಾ ಇದೆ, ಲೈಟಾಗಿ ಬೀಳ್ತಾ ಇದೆ. ಸೊ ಚೆನ್ನಾಗಿದೆ, ಕೂಲ್ ಕೂಲಾಗಿ ವೆದರು.
ಅಲ್ಲಾಗ ಒಂದ್ ಕಡೆ, ಕೈಯಾಗ ಒಂದ್ ಕಡೆ ಹೆಂಗ್ ಹಿಡ್ಕೊಂಡು ನೋಡಮ್ಮ.
ಮೇಡಮ್ ಅವ್ರು ಮಾಡಿರೋ ಎಂಥದ ಗೊತ್ತಿಲ್ಲ, ಏನಿದು?
ಲಿವರ್
ಬ್ಲಡ್ ಫ್ರೈ.
ಹೇ ನೇತ್ರಕ್ಕ, ಹಲೋ.
ಇನ್ನ ಎರಡು ನಿಮಿಷ ಅಷ್ಟೇ, ಡ್ರೈ ಆಯ್ತು. ಓ, ಚೆನ್ನಾಗಿ ಐತೆ ಬಾ. ಮೇಲೆ ಕತ್ತಿತ್ತು, ಯಾರು ನೀನು ಕಟ್ಕೊಳ್ಳೋರಿಲ್ಲ, ಎಲ್ಲ ಹಾಕಂದ್ರೆ ಬರೀ ಇಂಥವೇ ಅಲ್ಲ, ಬರೀ ಇಂಥವೇ. ಇದು ಏನೋ ಒಂದ್ ಗತಿ ಆಗತ್ತೆ. Bye bye bye. Hi hello good morning. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಆರು ಇಪ್ಪತ್ತಾಗಿದೆ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ರೆಡಿಯಾಗಿ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಇವತ್ತು ಮೊನ್ನೆ ಮದುವೆ ಆಯ್ತಲ್ಲ ನಮ್ಮ ಭಾವನ ಮಗಳು, ಸೊ ಅವ್ರದ್ದು ಬೀಗರೂಟ ಇದೆ. ಸೊ ಹಾಗೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಇರೋದು, ಬಟ್ ಸ್ವಲ್ಪ ಹೋಗಿ ಹೆಲ್ಪ್ ಎಲ್ಲ ಮಾಡಬೇಕು. ಆ್ಯಕ್ಚುಲಿ ಅಕ್ಕ ಐದು ಗಂಟೆಗೆ ಬಾ ಅಂತ ಹೇಳಿದ್ರು. ಮಳೆ ಬರ್ತಾ ಇದೆ ಆಚೆ ಕಡೆ, ಸೊ ಚಳಿಗೆ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಸೊ ಇನ್ನು ನಂದೆಲ್ಲ ರೆಡಿ ಆಯಿತು, ಮಕ್ಕಳು ಆಮೇಲೆ ಬರ್ತಾರೆ, ನನ್ನ ಹಸ್ಬೆಂಡ್ ರೆಡಿ ಆಗ್ತಾಯಿದ್ದಾರೆ. ಸೊ ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೇನು ಹೊರಡಬೇಕು, ಟೈಮ್ ಆಯಿತು. ಆಲ್ರೆಡಿ ಬಾವ ಎರಡು ಸಲ ಫೋನ್ ಮಾಡಿದರು. ಸೊ ಇವಾಗ ಹೋಗ್ತಾ ಇದ್ದೀವಿ. ನನ್ನ ಮಗಳು ಇವಾಗ ಎದ್ದು ಬಂದಿದೆ, ನಾನು ಮಾತ್ರ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಎಲ್ಲ ಎತ್ತಿಟ್ಟಿದ್ದೀನಿ, ರೆಡಿಯಾಗ್ಬಿಟ್ಟು ಬನ್ನಿ ಅಂತ. ಸೊ ಇದು ಅವರು ನಮಗೆ ಮದುವೆಗೆ ಕೊಟ್ಟಿದ್ದಂಥ ಸೀರೆ, ಬಟ್ ಅವಾಗ ಹಾಕಿರಲಿಲ್ಲ, ತಗೊಂಡೋಗಿದೆ, ಬಟ್ ಟೈಮ್ ಇರಲಿಲ್ಲ ಹಾಕೊಳ್ಳೋದಕ್ಕೆ. ಸೊ ಹಾಗೆ ಬಂದ್ಬಿಟ್ವಿ. ಸೊ ಇವತ್ತು ಅವ್ರು ಕೊಟ್ಟಿರೋ ಸೀರೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆ, ಗ್ರೀನ್ ಕಲರ್ ಸ್ಯಾರಿ ಹಾಕಿದ್ದೀನಿ, ಹಾಗೆ ಸಿಮೆಂಟ್ ಕಲರ್ದು ಬ್ಲೌಸ್ ಬಂದಿದೆ, ಆ್ಯಂಡ್ ನಾನೇ ಸ್ಟಿಚ್ ಮಾಡಿರೋಂಥ ಬ್ಲೌಸು. ಸೊ ಇವಾಗ ಬೇಗ ಹೋಗೋಣ, ಇಲ್ಲಾಂದರೆ ಬೈಸ್ಕೊಳ್ಳೋದಂತೂ ಪಕ್ಕ ನಮ್ಮ ಭಾವ ಅಂದ್ಬಿಡ್ತಾರೆ. ಸೊ ಬೇಗ ಹೋಗ್ಬಿಟ್ಟು ಅಲ್ಲಿ ಏನಿದೆ ಅಂತ ಕೆಲಸ ನೋಡೋಣ ಬನ್ನಿ. ಇವಾಗ ಹೊರಟಿದ್ದೀವಿ ಹೊರಟಿದ್ದೀವಿ
ಇದೈತೆ ಇದೈತೆ ನೋಡಿ, ಇದೈತೆ ನೋಡಿ.
ಮಳೆ ಹನಿ ಬೀಳ್ತಾ ಇದೆ, ಲೈಟಾಗಿ ಬೀಳ್ತಾ ಇದೆ. ಸೊ ಚೆನ್ನಾಗಿದೆ, ಕೂಲ್ ಕೂಲಾಗಿ ವೆದರು. ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿದ್ರೆ ಚೆನ್ನಾಗಿರ್ತಾ ಇತ್ತು ಅನ್ಸುತ್ತೆ. ಸೊ ಇವಾಗ ಹೋಗಿ ಏನಿದೆ ಕೆಲಸ ನೋಡಿ. ದೇವಸ್ಥಾನದ ಹತ್ರ ಹೋಗ್ಬೇಕಿತ್ತು, ಮೋಸ್ಟ್ಲಿ ಹೋಗಿ ಬಂದಿದ್ದಾರೆ ಏನೋ ಗೊತ್ತಿಲ್ಲ. ಅಕ್ಕ ಐದು ಗಂಟೆಗೆ ಬ ದೇವಸ್ಥಾನದ ಹತ್ರ ಹೋಗ್ಬೇಕು ಅಂತ, ನಾನು ಇಲ್ಲೇ ಲೇಟ್ ಆಗೋಯ್ತು. ನೋಡೋಣ ದೇವಸ್ಥಾನಕ್ಕೆ ಹೋಗಿದ್ದಾರೋ ಇಲ್ವೋ ಗೊತ್ತಿಲ್ಲ. ನೋಡೋಣ, ನಮ್ಮ ಬಾವ ಫೋನ್ ಮಾಡಿದ್ರು, ಇನ್ನೂ ಆಗಿಲ್ವಾ ಇನ್ನೂ ಆಗಿಲ್ವಾ ಅಂತ. ಹೋಗ್ತಾ ಇದೀವಿ. ಮನೆ ಹತ್ರ ಬಂದ್ವಿ, ಯಾರೂ ಇಲ್ಲ. ಫೋನ್ ಮಾಡಿದೆ, ದೇವಸ್ಥಾನದ ಹತ್ರ ಹೋಗ್ಬಿಟ್ಟಿದ್ದಾರೆ.
ಫೋನ್ ಮಾಡಿದ್ದ?
ಸೊ ಇಲ್ಲಪ್ಪ, ಅರ್ಧ ದಾರಿಗೆ ಹೋಗಿದ್ದೆ. ಸೊ they ನನ್ನ ಹಸ್ಬೆಂಡ್ ಫೋನ್ ಮಾಡಿದ್ರಂತೆ, ದೇವಸ್ಥಾನದ ಹತ್ರ ಇದ್ದಾರೆ. ಸೊ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನ. ಈಗ ಕುರಿ ಎಲ್ಲ ಬಂದಿದೆ. ನಾವು ಹೊರಡೋ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ಬಿಟ್ಟಿದ್ರು, ಅಕ್ಕ ಅವರೆಲ್ಲರೂ ಹೋಗಿದ್ರು. ನಾನೊಬ್ಳೆ ಲೇಟು. ಫ ಯಾವಾಗಲೂ ಫಸ್ಟ್ ನಾನೇ ಹೋಗಿರ್ತಾ ಇದ್ದೆ ಯಾವುದೇ ಫಂಕ್ಷನ್ ಇದ್ರೂ. ಬಟ್ ಈ ಸಲ ಸ್ವಲ್ಪ ಲೇಟ್ ಆಯಿತು. ಹಾಗೆ ಹೋಗೋಷ್ಟೊತ್ತು ಕರೆಕ್ಟಾಗಿ ನಮಗೆ ಮಹಾಮಂಗಳಾರತಿ ಸಿಕ್ತು. ಸೊ ಪೂಜೆ ನಡೀತಾ ಇದೆ. ಇವತ್ತು ದೇವಸ್ಥಾನದಲ್ಲಿ ಅವರು ಮರಿ ಓಡಿಸ್ತಾ ಇದ್ದಾರೆ. ಸೊ ಲಾಸ್ಟ್ ಟೈಮ್ ಒಂದ್ಸಲ ಇದೇ ಥರನೇ ಮನೆ ದೇವ್ರಿಗೆ ಅವರು ಮರಿ ಹೊಡಿಬೇಕಾದ್ರೆ, ಅಂದರೆ ಅದು ಒಪ್ಪಿಗೆ ಕೊಡಬೇಕಲ್ವಾ, ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿದ್ವಿ. ಸುಮಾರು ಎರಡು ಅವರ್ ಆಯಿತು ಅದು ಒಪ್ಪಿಗೆ ಕೊಡೋದಕ್ಕೆ. ಇದನ್ನ ನೋಡ್ತಾ ಇದ್ರೆ ನನಗೆ ಟಗರು ಪಲ್ಯ ಮೂವಿ ನೆನಪಾಗುತ್ತೆ. ಸೊ ಅದರಲ್ಲೂ ಹಾಗೆ ಅಲ್ವಾ, ಅದು ಒಪ್ಪಿಗೆ ಕೊಡೋ ಕೊಡೋವರೆಗೂ ಮರಿ ಹೊಡಿಯಲ್ಲ. ಸೊ ಅದೇ ಥರನೇ ನಮಗೂ ಲಾಸ್ಟ್ ಟೈಮ್ ಆಗಿತ್ತು. ಬಟ್ ಈ ಸಲ ತುಂಬ ಹೊತ್ತೇನಿಲ್ಲ, ಒಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ್ವಿ. ಸೊ ಹಾಗೆ ಫಸ್ಟು ಅಕ್ಕ ಭಾವ ಅವರೆಲ್ಲರೂ ನೀರು ಚಿಮುಕ್ಸಿದ್ರು, ಬಟ್ ಏನು ಯೂಸ್ ಆಗಿಲ್ಲ. ಆಮೇಲೆ ನಮ್ಮ ಭಾವನ ಮಗಳು ಹಾಗೆ ಅಳಿಯ ಇಬ್ರು ಅದು ನೀರು ಚಿಮುಕ್ಸಿದ್ರು. ಬಟ್ ಅದು ಸ್ವಲ್ಪ ಟೈಮ್ ತಗೊಳ್ತು. ಸ್ವಲ್ಪ ಹೊತ್ತಾದಮೇಲೆ ಅದೇ ಅಲ್ಲಾಡ್ಸ್ತು. ಬಟ್ ಅಷ್ಟೊತ್ತಿಗೆ ನನಗೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ನಾನು ಇನ್ನೂ ಲೇಟ್ ಆಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಅದೊಂದು ತಗೊಳ್ಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ, ಅದು ಒಪ್ಪಿಗೆ ಕೊಡೋದನ್ನು ವೀಡಿಯೋ ಮಾಡಬೇಕಂತ, ಬಟ್ ಆಗಲಿಲ್ಲ. ಶೇಟ್, ಆ ಕಡೆ ಹೋಗ್ಬಿಟ್ಟೆ ನಾನು ಆನ್ ಮಾಡೋಷ್ಟೊತ್ತು.
ಫುಲ್ರೆ ನೀರಾಕೆ ತಿಕ್ರೆ ಈ ಕಡೆ.
ಇನ್ನು ಮುನೇಶ್ವರದಲ್ಲಿ ಒಪ್ಪಿಗೆ ತಗೊಂಡು ಮರಿ ಹೊಡೆದು ಮತ್ತೆ ಮಂಗಳಾರತಿ ಮಾಡಿ ಪ್ರಸಾದ ಎಲ್ಲ ತಗೊಂಡು ಮತ್ತೆ ಈಗ ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಅಲ್ಲೂ ಕಾಣಿಸ್ತಾ ಇಲ್ಲ.
ಎಲ್ಲ ಇದು ಶಾಲ್ ಕಾಣಿಸ್ತಾ ಏ ಬಗ್ಗಿದ್ಯಾ? ನನ್ ಕಾಣಿಸ್ತಿಲ್ಲ ಎಲ್ಲಿ ಅಂತ ನೋಡ್ತಿದ್ದೀನಿ.
ಅಲ್ಲಿ ಯಾರಿಲ್ಲ ನಿನ್ನ?
ಮುನೇಶ್ವರ ದೇವಸ್ಥಾನಕ್ಕೆ ನಾವು ಪೂಜೆ ಕೊಟ್ಟ ಮೇಲೆ ಕಾಟೇರಮ್ಮ ದೇವಸ್ಥಾನಕ್ಕೆ ಪೂಜೆ ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿ ಅಲ್ಲಿ ಕೂಡ ಮರಿ ಹೊಡಿಬೇಕಂತ ಅನ್ಕೊಂಡಿದ್ರಂತೆ. ಈಗ ಅಲ್ಲೇ ಬಂದಿದ್ದೀವಿ. ನಾ ಅಲ್ಲಿಂದ ಒಂದು ಸ್ವಲ್ಪ ದೂರ ವಾಕೇಬಲ್ ಡಿಸ್ಟೆನ್ಸ್ ಕೂಡ ಇದೆ. ಸೊ ಹಾಗೆ ಅಕ್ಕವರೆಲ್ಲ ಬಂದರು, ನಾವು ಹಿಂದೆನೆ ಬಂದ್ವಿ. ಇನ್ನು ನಾವು ಬರೋಷ್ಟೊತ್ತಿಗೆ ಇನ್ನೂ ದೇವಸ್ಥಾನದಲ್ಲಿ ಪೂಜೆ ಮಾಡೋರು ಇನ್ನೂ ಬಂದಿರಲಿಲ್ಲ. ಮತ್ತೆ ಕಾಲ್ ಮಾಡಿ ಅವರನ್ನು ಕರೆಸಿ ಆಮೇಲೆ ಪೂಜೆಗೆ ಕೊಟ್ಟಿದ್ದು. ಇನ್ನು ನೇಹ ಕೇಳ್ತಾ ಇತ್ತು, ಏನು ಅಕ್ಕ ಈ ಸಲ ಇನ್ನೂ ಬಂದಿಲ್ಲ, ಇಷ್ಟೊತ್ತಿಗೆಲ್ಲ ಬರಬೇಕಿತ್ತಲ್ವಾ ಅಂತ ಅಂದ್ಬಿಟ್ಟು. ಅದಕ್ಕೆ ಹೇಳ್ತಾ ಇದ್ದೆ, ಕರೆಂಟ್ ಬೇರೆ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇತ್ತು. ಸೊ ಹಾಗಾಗಿ ಗೀಸರ್ ಕೂಡ ಕರೆಕ್ಟಾಗಿ ವರ್ಕ್ ಆಗ್ತಿರ್ಲಿಲ್ಲ. ಇನ್ನು ಈ ದೇವಸ್ಥಾನದಲ್ಲಿ ಹೆಂಗಸರು ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಅವ್ರು ಸ್ವಲ್ಪ ಬರೋದು ಲೇಟ್ ಆಗಿತ್ತು. ನಾವೇ ಫೋನ್ ಮಾಡಿ ಆಮೇಲೆ ನಾವು ಫೋನ್ ಮಾಡಿದ್ಮೇಲೆ ಅವ್ರು ಬಂದಿದ್ದು. ಸೊ ಬಂದಮೇಲೆ ದೇವ್ರಿಗೆ ಅಲಂಕಾರ ಮಾಡೋದು, ಪೂಜೆಗೆ ರೆಡಿ ಮಾಡೋದೆಲ್ಲ ಇತ್ತಲ್ವ. ಸೊ ಹಾಗೆ ಸ್ವಲ್ಪ ಲೇಟ್ ಆಯಿತು. ನಾವು ಕೂಡ ಅವರು ರೆಡಿ ಮಾಡೋಷ್ಟಕ್ಕೆ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಿದ್ವಿ. ಇನ್ನು ನಾವು ಕೂಡ ಮನೆ ದೇವ್ರಿಗೆ ಪೂಜೆ ಕೊಡಬೇಕು. ನಮ್ಮನೆ ದೇವ್ರು ಕೂಡ ಮುನೇಶ್ವರನೇ, ಆದರೆ ಇಲ್ಲಿ ಬರಲ್ಲ, ನಮ್ಮದು ಕೆ ಆರ್ ಮಾರ್ಕೆಟ್ ಹತ್ರ ಬರುತ್ತೆ. ವರ್ಷಕ್ಕೊಂದ್ಸಲ ಹೋಗಿ ಪೂಜೆ ಕೊಟ್ಟು ಬರಬೇಕು. ಇನ್ನು ಪೂಜೆ ಎಲ್ಲ ಆಯಿತು, ಪ್ರಸಾದ ತಿನ್ನಿಸ್ತಾ ಇದ್ದಾನೆ ನಮ್ಮ ಅಳಿಯ. ಮಗಳಿಗೆ ಪ್ರಸಾದ ತಿನ್ನಿಸ್ತಾ ಇದ್ದಾನೆ. ನನ್ನ ಹಸ್ಬೆಂಡ್ಗೆ ನಮ್ಮ ಭಾವನ ಮಗಳಿಗೆ ತಿನ್ಸೋಣ ತಿನ್ಸೋಣ ಅಂತ ಹೇಳ್ತಾ ಇದ್ರು. ನನ್ನ ಹಸ್ಬೆಂಡ್ ಹಂಗೆಲ್ಲ ತಿನ್ನಿಸಿ ಅಭ್ಯಾಸ ಇಲ್ಲ ಎಲ್ಲರ ಮುಂದೆ. ಸೊ ಏನೋ ಕಷ್ಟಪಟ್ಟು ತಿನ್ಸಿದ್ರು. ಸೊ ಇವಾಗ ಪೂಜೆ ಎಲ್ಲ ಕೊಟ್ಟಾದ್ಮೇಲೆ ಇಲ್ಲೂ ಕೂಡ ಮರಿ ಹೊಡಿತಾ ಇದ್ದೀವಿ. ಟೋಟಲ್ ನಾಲ್ಕರಿಂದ ಐದು ಮ ಕುರಿ ಏನೋ ಹೊಡೆದಿದ್ರು ಬೀಗರೂಟಕ್ಕೆ. ಸೊ ಇಲ್ಲಿ ಕೂಡ ಅಷ್ಟೇ ಮರಿ ಹೊಡೆದು ಆಮೇಲೆ ಮನೆ ಹತ್ರ ಹೋಗ್ಬಿಟ್ಟು ಅಡುಗೆಗೆ ಆಲ್ರೆಡಿ ಭಟ್ರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಮುಗ್ದಿದ್ದೇನೆ ಇನ್ನು ಮಟನ್ ಎಲ್ಲ ಕ್ಲೀನ್ ಮಾಡಿ ಅಲ್ಲಿ ತಗೊಬರೋಷ್ಟೊತ್ತಿಗೆ ಎಲ್ಲ ರೆಡಿ ಆಗಿರುತ್ತೆ. ಸೊ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಇಲ್ಲಿ ಕೂಡ ಅಷ್ಟೇ ಒಂದು ಹತ್ತು ನಿಮಿಷ ತಗೊಳ್ತು ಒಪ್ಪಿಗೆ ಕೊಡೋದಕ್ಕೆ. ಸೊ ಈ ಬೇಗ ಕೊಡ್ತು. ನಾವಂತೂ ಅದೇ ಒಂದು ಟೆನ್ಷನ್ ಆಗೋಗಿತ್ತು, ಎಲ್ಲಿ ಲೇಟ್ ಆಗುತ್ತೋ ಅಂತ ಅಂದ್ಬಿಟ್ಟು. ಮತ್ತೆ ಆಲ್ರೆಡಿ ಎಲ್ಲಾರ್ಗು ಹನ್ನೆರಡು ಗಂಟೆಗೆ ಅಂತ ಹೇಳ್ಬಿಟ್ಟಿದ್ರು. ಸೊ ಇನ್ನು ಅಡುಗೆ ಲೇಟ್ ಆಯಿತು ಅಂತ ಅಂದರೆ ಪಾಪ ಬಂದವರೆಲ್ಲ ವೆಯ್ಟ್ ಮಾಡಬೇಕಾಗತ್ತೆ ಅಂತ ಕೊನೆಗೆ ಒಂದು ಐದರಿಂದ ಹತ್ತು ನಿಮಿಷಕ್ಕೆಲ್ಲ ಒಪ್ಪಿಗೆ ಕೊಟ್ಬಿಡ್ತು.
ಕಾಲಾಗ ಒಂದ್ ಕಡೆ, ಕೈಯಾಗ ಒಂದ್ ಕಡೆ ಹೆಂಗ್ ಹಿಡ್ಕೊಂಡ ನೋಡೋಣ.
ಪ್ರವೀಣ ಪಾಪ ನೋಡು ಎಷ್ಟು ಎಕ್ಸ್ಪೀರಿಯನ್ಸ್. ಕೊಟ್ಮೇಲೆ ಮತ್ತೆ ಮಂಗಳಾರತಿ. ಮರಿ ಎಲ್ಲ ಹೊಡೆದ್ಬಿಟ್ಟು ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಇನ್ನು ಮನೆಗೆ ಬಂದಿದ್ದೇನೆ, ನಮ್ಮ ಬೀಗರಿಗೆ ತಲೆ ನೋಯ್ತಾ ಇತ್ತಂತೆ. ಸೊ ಬೆಳಗ್ಗೆ ಬೇಗ ಎದ್ದಿರೋದಲ್ವಾ, ಸೊ ಹಾಗಾಗಿ ಟೀ ಬೇಕು ಅಂತ ಅಂದರು. ಹಾಗೆ ನಾನು ಟೀ ಕೂಡ ಇಟ್ಕೊಡ್ತಾ ಇದ್ದೀನಿ. ಬ್ಲಡ್ ಫ್ರೈ ಐಸ್ ಆಗ್ಬಿಟ್ಟೈತೆ ಬ್ಲಡ್.
ಯಾವುದು? ಯಾವ್ದ್ರದ್ದು ಬ್ಲಡ್?
ಕುರಿ.
ನೇತ್ರಕ್ಕ.
ಹಲೋ.
ಇದ್ರಲ್ಲಿ ನೋಡು. ಏ
ಮೇಲೆ ಪಾಟ್ಲೆ.
ಎಷ್ಟಂತಿತ್ತ?
ನೇಹಾಗೆ ನಾ ಬ್ಲಡ್ ಫ್ರೈ ಅಂದರೆ ತುಂಬ ಇಷ್ಟ ಅಂತೆ. ಸೊ ಹಾಗೆ ಅಕ್ಕ ಮಾಡಿಕೊಡು ಅಂತ ಅಂದ್ಬಿಟ್ಟು ಬ್ಲಡ್ನ ಸ್ವಲ್ಪ ತೊಗೊಂಬಂದಿಟ್ಟಿದ್ಲು. ಸೊ ಅದಕ್ಕೆ ನಾನೀಗ ಬ್ಲಡ್ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಇದು ಕುರಿ ಪಾರ್ಟ್ಸು. ಸೊ ಇದನ್ನು ನನಗೆ ಮಾಡೋದಕ್ಕೆ ಬರಲ್ಲ. ಸೊ ಹಾಗೆ ನಮ್ಮ ಭಾವನ ಮಗಳ ಕೈಯಲ್ಲಿ, ಅಂದರೆ ದೊಡ್ಡ ಭಾವನ ಮಗಳ ಕೈಯಲ್ಲಿ, ಅವಳ ಕೈಯಲ್ಲಿ ಮಾಡಿಸ್ತಾ ಇದ್ದೀವಿ.
ಕೆಮ್ಮು ಜಾಸ್ತಿ ಆಗುತ್ತೆ, ಎಣ್ಣೆ ಅಲ್ವಾ?
ನೆಗಡಿ ಮೇಲೆ ಆಗುತ್ತೆ.
ಹಾ, ಇದು ನಾನು ಹನಿ ಇಟ್ಟಿದ್ದೀನಿ ಮನೇಲಿ. ಅದಕ್ಕೆ ರಾತ್ರಿ ಶುಂಠಿನೂ ಬೆಳ್ಳುಳ್ಳಿ ಹಾಕ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿಂದ್ರೆ ಕೆಮ್ಮು ಬೇಗ ಹೋಗ್ಬಿಡುತ್ತೆ.
ನಿನ್ ಮುಖ ಯಾಕೆ ಫೋನ್ ಹತ್ರ ಬಂದೈತೆ?
ನೀನ್ ಝೂಮ್ ಮಾಡಿದ್ಯಾ, ಅದಕ್ಕೆ ಹತ್ರ ಬಂದಿದ್ದೆ.
ಈಗ ಟಿಫನ್ ಮಾಡ್ತಾಯಿದ್ದೀವಿ. ನಾನು ಮಕ್ಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆನೇ ಬಿರಿಯಾನಿ ಇವತ್ತು ತುಂಬ ಚೆನ್ನಾಗಿತ್ತು ಬಿರಿಯಾನಿ. ತುಂಬ ಚೆನ್ನಾಗಿ ಮಾಡಿದರು ಭಟ್ರು. ಬಾಯಲ್ಲಿಟ್ಟು ಮೆಲ್ಟ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು ಬಿರಿಯಾನಿ. ಸೊ ಮಕ್ಕಳಿಗೆ ತಿನ್ನಿಸ್ಕೊಂಡು ಹಾಗೆ ನಾನು ಕೂಡ ಟಿಫನ್ ಮಾಡ್ತಾಯಿದ್ದೀನಿ.
ಓ ಚೆನ್ನಾಗಿ ಐತೆ ಬಾ. ಓಹೋ, ಏನು ಬೀಳ್ತಾ ಇಲ್ಲ ಬಾ. ಓ ಎಲ್ಲರೂ ಕಾಣಿಸ್ತಾ ಇದ್ರಪ್ಪ. ಏ ನೋಡಲೇ, ಮೇಲೆ ಕತ್ತಿತ್ತು ಯಾರು ನೀನು ಕಟ್ಕೊಳ್ಳೋದಿಲ್ಲ ಎಲ್ಲ ಹಾಕಂದ್ರೆ.
ಹಾಗೆ ನಮ್ಮ ಭಾವನ ಮಕ್ಳು ಬಂದರು. ಸೊ ಎಲ್ಲ ನೋಡಿ ಎಷ್ಟು ಬೇಗ ಹೆಣ್ಮಕ್ಳು ಬೆಳೆದ್ಬಿಡ್ತಾರಲ್ವ, ಎಲ್ಲ ಎಷ್ಟು ದೊಡ್ಡ ದೊಡ್ಡ ದೊಡ್ಡವ್ರ ಥರ ಕಾಣಿಸ್ತಾರೆ. ಸೊ ಇವರೆಲ್ಲ ನನ್ನ ಮಕ್ಕಳ ಅಂತ ನನಗೆ ಅನಿಸುತ್ತೆ. ಬಟ್ ಎಲ್ಲರಿಗೂ ಇವಾಗ ಟ್ವೆಂಟಿ ಪ್ಲಸ್ ಆಗಿ ಆಗ್ತಾಯಿದೆ. ಸೊ ಇನ್ನು ಅವ್ರಿಗೆಲ್ಲ ಬ್ರೇಕ್ಫಾಸ್ಟ್ಗೆ ಹಾಕ್ಕೊಟ್ಬಿಟ್ಟು ಇಲ್ಲಿ ನೋಡಿ ಎಲ್ಲ ಲೇಡೀಸ್ ಗ್ಯಾಂಗು ಹರಟೆ ಹೊಡ್ಕೊಂಡು ಕೂತಿದ್ದಾರೆ.
ಬಾಯ್ ಬಿಟ್ಟು ಏನಾದ್ರು ಹೇಳು. ಅಷ್ಟು ವಯಸ್ಸು ವಯಸ್ಸು ಮಾಡಿರೋದು. ಅಯ್ಯೋ, ಸಾಂಬಾರ್ ಮಾಡಿದ್ಯಾ, ಫ್ರೈ ಮಾಡಿದ್ಯಾ?
ಇವಾಗ ಅದರ ಫ್ರೈ ಆಗುತ್ತೆ. ನಡಿ, ಸ್ವಲ್ಪ ಬೆಂದೈತ ನೋಡು, ಬೆಂದೈತ ನೋಡು.
ಎಲ್ಲಿಗೆ
ನಾನು ಇವಾಗ
ಮೇಡಮ್ ಅವ್ರು ಮಾಡಿರೋ ಎಂಥದೋ ಗೊತ್ತಿಲ್ಲ. ಏನಿದು?
ಲಿವರ್.
ಲಿವರ್ ಅಲ್ಲ, ಲಿವರ ಲಿವರ್ ಆಮೇಲೆ
ಈರ್ಲು
ಎಂತ ಈರ್ಲು ಅಂತೆ, ಅದೇನೋ ಮಣ್ಣು, ಏನದು ಮಣ್ಣು, ಮಣ್ಣಿರ್ಲು.
ಮಣ್ಣಿರ್ಲು ನೋಡ್ ಬಾ ರೇಷ್ಮಾ, ಇದೊಳಲ್ಲ ಇದು.
ಬರೀ ಇವೇ ತಿನ್ನೋದು, ಬರೀ ಇಂಥವೇ ಅಲ್ಲ, ಬರೀ ಇಂಥವೇ.
ಹಂಗೆ ಸರಿ ಬನ್ರಿ.
ಇನ್ನೊಂದು ಸ್ವಲ್ಪ
ಉಪ್ಪು ಖಾರ ಖಾರ ಆಯ್ತಾ? ಇಲ್ಲ
ಖಾರ ಇಲ್ಲ, ಉಪ್ಪು ಐತೆ.
ಸರಿಯಾಗೈತಾ?
ಹ್ಮ್ ಹ್ಮ್ ಹ್ಮ್
ಹ್ಞೂ ಇವತ್ತಿದು ಏನೋ ಒಂದು ಗತಿ ಆಗತ್ತೆ.
ಆಗ್ಸದ ಅಷ್ಟೇನೆ.
ಎದ್ ಬನ್ನಿ, ಮುದ್ದೆ ತೋರಿಸಿ. ರೇಷ್ಮಾ, ಎದ್ ಬಾ, ಮುದ್ದೆ ತೋರ್ಸು.
ನನ್ನೇ ಮಾಡ್ತಾನೆ ನೋಡಿ ನಿನ್ ಮಗ.
ಬಾ, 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 ಬಾ. ಕಡಿಮೆ ಇದೆಯಲ್ಲ, ಬಾ, ಎಲ್ಲ ಮುದ್ದೆ ತೋರಿಸ್ಬೇಕು.
ಇನ್ನು ಅಡುಗೆ ಕೆಲಸ ಎಲ್ಲ ಆಲ್ಮೋಸ್ಟ್ ಆಗಿದೆ. ಭಟ್ರು ಸಲಾಡ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ನಾವು ಮುದ್ದೆ ತೊಳಸ್ಬೇಕು. ಸೊ ಮುದ್ದೆ ಮಾಡೋದಕ್ಕೆ ನಾವೆಲ್ಲರೂ ರೆಡಿಯಾಗಿ ಕುತ್ಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ಬೇಯಬೇಕು. ಸೊ ಹಾಗೆ ಸ್ವಲ್ಪ ಇರುತ್ತಲ್ಲ ನಮ್ಮ ಲೇಡೀಸ್ ಗ್ಯಾಂಗ್ ಡಿಸ್ಕಷನ್ನು, ಅದನ್ನು ಮಾಡ್ತಾಯಿದ್ದೀವಿ. ಸೊ ನಮ್ಮ ಬೀಗರು, ನಾನು, ಅಕ್ಕ ಅವರು ಎಲ್ಲರೂ ಕುತ್ಕೊಂಡು ಸ್ವಲ್ಪ ಅದು ರೆಡಿ ಆಗೋವರೆಗೂ ಮಾತಾಡ್ಕೊಂಡು ಕೂತಿದ್ದೀವಿ. ಇನ್ನೇನು ಮುದ್ದೆ ತೊಳ್ಸೋದಕ್ಕೆ ರೆಡಿ ಆಯಿತು. ಮುದ್ದೆ ಕಟ್ಟೋದಾದರೆ ನಮ್ಮ ಮನೇಲಿ ಯೂಶ್ವಲಿ ಎವ್ರಿ ಡೇ ನೈಟು ಒಂದು ಮೂರು ಮುದ್ದೆ ಮಾಡ್ತೀವಿ, ಅದೇ ಮ್ಯಾಕ್ಸಿಮಮ್ಮು. ಅಂದರೆ ಯಾವ್ದು ಯಾರಾದರೂ ಸಡನ್ನಾಗಿ ಬಂದರು ಅಂತ ಅಂದರೆ ಒಂದು ಐದರಿಂದ ಆರು ಮುದ್ದೆ, ಒಂದು ಹತ್ತು ಮುದ್ದೆವರೆಗೂ ಮಾಡ್ತೀನಿ. ಅದಕ್ಕಿಂತ ಜಾಸ್ತಿ ಅಂತಂದರೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ನಮ್ಮ ಮನೇಲಿ ನಾನು ಮುದ್ದೆ ತಿನ್ನಲ್ಲ, ನನ್ನ ಮಕ್ಕಳಿಗೆ ಹಾಗೆ ನನ್ನ ಹಸ್ಬೆಂಡ್ಗೆ ಎವ್ರಿ ಡೇ ಮುದ್ದೆ ಇರಲೇಬೇಕು. ಸೊ ತುಂಬ ಜನ ಬೆಂಗಳೂರಲ್ಲಿ ಕೂಡ ಮುದ್ದೆ ಲವರ್ಸ್ ಇದ್ದಾರೆ. ಕೆಲವೊಬ್ಬರಂತೂ ಆದರೆ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಭಾವಂದಿರಂತೂ ಮುದ್ದೆ ಇಲ್ದಿರ ಇರೋದೇ ಇಲ್ಲ. ಬೆಳಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ರಾತ್ರಿ ಆಗಲಿ ಮೂರು ಟೈಮ್ ಮುದ್ದೆ ಕೊಟ್ರು ಆರಾಮಾಗಿ ತಿಂತಾರೆ. ಬಟ್ ನಾನೇ ಸ್ವಲ್ಪ ನಮ್ಮ ಫ್ಯಾಮಿಲಿಯಲ್ಲಿ ಮುದ್ದೆ ಅವಾಯ್ಡ್ನ ಮಾಡೋದು.
ನಮ್ಗೆ ನಮ್ಮ ಮನೇಲಿ ತಿನ್ನೋದೇ ಮೂರು ಮುದ್ದೆ, ಇಷ್ಟ ಹಾಕೊಂಡ್ರೆ ಸಾಕು. ಅದಲ್ಲ ಆಂಟಿ, ಇವಾಗ ಸೀರೆ ಉಟ್ಕೊಂಡಿಲ್ಲ ಮಾಡು.
ಮಾ ಮುದ್ದೆ ಸ್ವಲ್ಪ ತಿನ್ಸ್ ಮಾಮ.
ಎಲ್ಲ ಹಾಕೊಳ್ಳೋದು
ಈ ಫಂಕ್ಷನ್ ಎಲ್ಲ ಇರುತ್ತಲ್ಲ ಇಂಥ ಮನೆಗಳಲ್ಲಿ ಮುದ್ದೆ ಕಟ್ಟೋದೇ ಒಂದು ದೊಡ್ಡ ಟಾಸ್ಕ್. ಯಾಕೆಂದರೆ ಒಂದು ನಾವು ಮುನ್ನೂರಿಂದ ಮುನ್ನೂರೈವತ್ತು ಮುದ್ದೆನ ಕಟ್ಟಿದ್ದೀವಿ. ಅಂದರೆ ಎಲ್ಲ ಅಕ್ಕ ತಂಗಿರೆಲ್ಲರೂ ಸೇರಿಕೊಂಡು ಒಂದು ಮುನ್ನೂರು ಮುನ್ನೂರೈವತ್ತು ಮುದ್ದೆನ ನಾವು ಕಟ್ಟಿದ್ದೀವಿ. ಸೊ ಇದೊಂಥರ ಚೆನ್ನಾಗಿರುತ್ತೆ ಎಲ್ಲರೂ ಸೇರಿ ಈ ಥರ ಫಂಕ್ಷನ್ಗಳಲ್ಲಿ ಕೈ ಜೋಡಿಸೋದು.
ಕೀರ್ತನ ಹಾಯ್ ಮಾಡು, ಕೀರ್ತನ, ಕೀರ್ತನ ಹಾಯ್ ಮಾಡು, ಹಾಯ್ ಮಾಡು ಕೀರ್ತನ, ಹಾಯ್ ಮಾಡು. ಅದಕ್ಕೆ ಇವಾಗ ಐಸ್ ಕ್ರೀಮ್ ಇಸ್ಕೊಡುವವರೆಗೂ ಅದೇನು ಮಾತಾಡೋದು ಅಲ್ವಾ? ನಿಮ್ಮಮ್ಮ ನಿನ್ನ ಬಿಟ್ಬಿಟ್ಟು ಅಲ್ಲಿ ಏನೋ ಪಾತ್ರೆ ತಗೊಂಡ್ ತಿಂತಿದ್ದೀನಿ, ನೀನು ಇಲ್ಲ ಐಸ್ ಕ್ರೀಮ್ಗೋಸ್ಕರ ಕಣ್ಣೀರ್ ಹಾಕ್ತಾ ಇದ್ಯಾ?
ಇನ್ನು ಎಲ್ಲರದ್ದು ಊಟ ಆಗಿ ಎಲ್ಲರೂ ಹೋದರು. ಸೊ ಇನ್ನು ಉಳ್ಕೊಂಡಿದ್ದು ನಾವು ನಾವು ಇಷ್ಟು ಜನ ಉಳ್ಕೊಂಡಿದ್ದೀವಿ. ಸೊ ಹಾಗೆ ನಾವು ಈಗ ಊಟಕ್ಕೆ ಬಂದಿದ್ದೀವಿ.
ದೊಡಮ್ಮ ಮಮ್ಮಿ.
ಮಾ.
ನೋಡು.
ಮುದ್ದೆ.
ಮುದ್ದೆ ಎಲ್ಲ ತಿನ್ನು ನೋಡೋಣ.
ಹಾ ಮಾವ್ ಮಾ ನಾನು ಇದಾಕು ಅಕ್ಕಿದು ನಾನು ತಿನ್ನಲ್ಲ ನಾನು.
ಹ್ಞೂ, ನೀನು ತಕ್, ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನು, ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನು. ನಿಮ್ಮದೇ ಊಟ ಮಾಡಕ್ ಬಿಡಲ್ಲ. ಹ್ಞೂ ಅಂತ
ಮಾ ನೀರು ಕೊಡಮ್ಮ ಬಾಟಲ್ದು.
ಕುಡಿಯಲಿ.
ಇನ್ನು ಊಟದ ವಿಷಯಕ್ಕೆ ಬಂದರೆ ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. Biryani, chicken gravy, mutton sambar ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನು ನನ್ನ ಮಕ್ಕಳು ಮುದ್ದೆ ಒಂದು ಇಸ್ಕೊಂಡ್ರೆ ಬೇರೆ ಏನು ಅಷ್ಟು ಆಗಿ ಇಷ್ಟಪಡಲ್ಲ. ನನ್ನ ಮಗಂಗಂತೂ ಮುದ್ದೆ ಪೀಸ್ ಮಾಡಿ ಹಾಕ್ಬಿಟ್ರೆ ನೆಮ್ಮದಿಗೆ ಅವನೇ ಊಟ ಮಾಡ್ತಾನೆ, ನಾನು ತಿನ್ನಿಸ್ಬೇಕು ಅನ್ನೋದೆಲ್ಲ ಏನೂ ಇರಲ್ಲ. ಹಾಗೆ ಊಟ ಎಲ್ಲ ಆಗಿ ನಾವು ಮೂರು ಜನ ಕೋ ಸಿಸ್ಟರ್ಸ್ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಇನ್ನು ಒಬ್ರು ಬಂದು ಅವರೇ ಮದುವೆ ಹುಡುಗಿಯ ಅಮ್ಮ ಆಗಿರೋದ್ರಿಂದ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ. ಸೊ ಹಾಗೆ ನಾವೆಲ್ಲರೂ ಕುತ್ಕೊಂಡು ಮಾತಾಡ್ತಾ ಇರ್ತೀವಿ. ಹೆಂಗ್ಸ್ರು ಸೇರ್ಕೊಂಡ್ಬಿಟ್ರೆ ಏನಾದರೂ ಮಾತಾಡ್ತಾ ಇರ್ತೀವಿ. ಒಂದಕ್ಕೆ ಒಂಬತ್ತು ಎಲ್ಲೆಲ್ಲಿಗೋ ಹೋಗಿ ಯಾವ್ದ್ಯಾವ್ದೋ ವಿಷಯಗಳು ಬಂದು ಸೀರೆಯಿಂದ ಒಡವೆಯಿಂದ ಎಲ್ಲನೂ ಟಾಪಿಕ್ ಬರುತ್ತೆ ಮಾತಾಡೋದಕ್ಕೆ.
ನನ್ ಫೋನ್ ಚೋಗಿ
ಕಾರಲ್ಲಿ ಬಂದಿರೋದಾ?
ಅವ್ರ ಕಾರಲ್ಲ. ಹ್ಞೂ,
ಎಲ್ಲಿ ಮನೆಗೆ ಹೋಗೋದಕ್ಕೆ?
ಇಲ್ಲಿ ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲ, ಇನ್ನ ಹತ್ತನೇ ತಾರೀಕುವರೆಗೂ ಲೀವ್ ಐತಲ್ಲ.
ಇಲ್ಲಿಗೆನಾ? ನಾನು ಮಾರತಳ್ಳಿಗೆ ಹೋಗ್ತಾ ಇದ್ದೀರ ಅನ್ಕೊಂಡೆ. ಫುಲ್ ಟ್ರಿಪ್ ಆಗಾದ್ರೆ ಇನ್ನೊಂದು ವಾರ
ಓ, ಎಲ್ಲೂ ಹೋಗಿಲ್ಲಮ್ಮ.
ಹೋಗ್ ಬರತ್ತಾನೆ ಒಂದು ರೌಂಡ್.
ಮೇನ್ ಡೇಟ್ಗಳು ಒಬ್ರದ್ದು ಆಗೋತಲ್ಲ, ಎಲ್ಲೂ ಹೋಗಕ್ಕಾಗಿಲ್ಲ.
ಮಾಡು ಮಾಡು ವೈಶು, ಟೈಮ್ ಕರೆಕ್ಟಾಗಿ ಆಫ್ ಮಾಡ್ಬಿಟ್ಟೆ ನಾನು, ಪಾಸ್ ಮಾಡ್ಬಿಟ್ಟೆ.
ಕೊನೆಗೆ ಎಲ್ಲರೂ ಹೊರಟು ನಾವು ಮಾತ್ರ ಉಳ್ಕೊಂಡ್ವಿ. ಇನ್ನು ಊಟ ಅಂತೂ ಸಿಕ್ಕಾಪಟ್ಟೆ ಮಿಕ್ಕಿತ್ತು, ಸ್ವಲ್ಪ ಜಾಸ್ತಿನೇ ಮಾಡಿಸಿದ್ರು. ಜಾಸ್ತಿ ಆದರೂ ಪರವಾಗಿಲ್ಲ, ಬಟ್ ಕಡಿಮೆ ಅಂತೂ ಆಗಬಾರ್ದು. ಬಂದವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ಬೇಕು. Because ನಾವು ಕಳಿಸ್ತಾ ಇರೋದೇ ಎಲ್ಲರಿಗೂ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ಬೇಕು ಅಂತ. ಸೊ ಅದನ್ನು ಮಿಕ್ಕಿರೋದೆಲ್ಲ ನಾವು ಕೂಡ ಪಾರ್ಸಲ್ ತೊಗೊಂಡು ಈಗ ನಾವು ಮನೆ ಕಡೆಗೆ ಹೊರಟಿದ್ದೀವಿ.
ಇದಾಗಿ.
ಇತ್ತು ಇವತ್ತಿನ ವ್ಲಾಗ್. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ please like, share, comment, subscribe ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.